ಕೃಷ್ಣರಾಜ ಒಡೆಯರ್ ಅವರ ಹೋಲಿಕೆ ಮಾಡ್ಕೊಂಡಿರೋ ಸಿದ್ದರಾಮಯ್ಯನ ಅದೊಂದು ಅಪಹಾಸ್ಯ ಅಂತ ನನ್ನ ಆಸೆ. ಅವರೆಲ್ಲಿ ಇವರೆಲ್ಲಿ ಅಧಿಕಾರಕ್ಕೋಸ್ಕರ ಸುತ್ತಾಡ್ತಾ ಇರೋ ಸಿದ್ದರಾಮಯ್ಯನವರು, ಪಾರ್ಟಿಯಿಂದ ಪಾರ್ಟಿಗೆ ಜಂಪ್ ಹೊಡಿತಾ ಇರುವಂತ ಸಿದ್ದರಾಮಯ್ಯನವರು, ಅವ್ರನ್ನ ಇವರು ಹೋಲಿಕೆ ಮಾಡ್ಕೊಳೋದು ಅರ್ಥನೇ ಇಲ್ಲ. ಅವರು ಇಡೀ ರಾಜ್ಯಕ್ಕೆ ಕೆ ಆರ್ ಎಸ್ ಅನ್ನ ಕಟ್ಟಿ ಬೆಂಗಳೂರಿಂದ ಮೈಸೂರವರೆಗೂ ನೀರಾವರಿ, ಕುಡಿಯೋ ನೀರೆಲ್ಲ ಕೊಟ್ಟರು, ವಿದ್ಯುತ್ ಶಕ್ತಿ ತಂದ್ರು, ಮೊದಲ ದೇಶದಲ್ಲೇ ಮೊದಲು ಸೋಪ್ ಫ್ಯಾಕ್ಟ್ರಿ ತಂದಂಥವ್ರು, ಕಬ್ಬಿನ ಫ್ಯಾಕ್ಟ್ರಿ ತಂದಂಥವ್ರು, ಅನೇಕ ವಿಶ್ವವಿದ್ಯಾಲಯಗಳನ್ನ ಎಜುಕೇಶನ್ಗೆ ಕೊಟ್ಟಂಥವ್ರು. ಸಾಮಾಜಿಕ ನ್ಯಾಯ ಆ ಕಾಲದಲ್ಲೇ ಸಾಮಾಜಿಕ ನ್ಯಾಯವನ್ನ ತಂದು ಎಲ್ಲ ಜಾತಿ ಸಮುದಾಯಕ್ಕೂ ಪ್ರಾಧಾನ್ಯತೆ ಕೊಡಬೇಕು ಅಂತ ಆ ಕಾಲಕ್ಕೆ ಇವರು ಸಿದ್ದರಾಮಯ್ಯ ಜಾತಿ ಜಾತಿಗಳನ್ನ ಒಡೆದಾಕಿ ಬೆಂಕಿ ಹಚ್ಚಿ ಅವ್ರ ಮನೆ ಹಾಳು ಮಾಡಿ, ಈ ಮನೆ ಹಾಳು ಮಾಡೋ ಸಿದ್ದರಾಮಯ್ಯನವರಲ್ಲಿ ಆ ಮನೆಯನ್ನ ಕಡ್ದಂತ ಆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಇಂದ ನನ್ನ ಪುಣ್ಯಕ್ಕೆ ಇವರು ನಮ್ಮ ಯತೀಂದ್ರ ಅವರು ನಮ್ಮಪ್ಪ ಮಹಾತ್ಮ ಗಾಂಧೀಜಿಗಿಂತ ದೊಡ್ಡವರು ಅಂತ ಹೇಳಿರ್ಲಿಲ್ಲ. ಪುಣ್ಯ, ಅದೊಂದು ಪುಣ್ಯ ಹೇಳುವ, ಅದನ್ನು ಹೇಳ್ಬಿಟ್ಟಿದ್ರೆ ಮುಗ್ದೋಗಿತ್ತು, ಇನ್ನೇನು ಉಳಿತಿರ್ಲಿಲ್ಲ. ಅದಕ್ಕೆ ಅದೊಂದು ಹೇಳಿಲ್ಲ. ನನಗನ್ಸುತ್ತೆ ಈ ತರ ಹೇಳಿಕೆಯನ್ನ ಕೊಟ್ಟು ಅಪಹಾಸ್ಯಕ್ಕೆ ಗುರಿ ಆಗ್ಬೇಡಿ. ಎಂ ಎಲ್ ಸಿ ಆಗಿದ್ದಾರೆ, ಅಪಹಾಸ್ಯಕ್ಕೆ ಗುರಿ ಆಗ್ಬೇಡಿ. ಕೃಷ್ಣರಾಜ ಒಡೆಯರ್ ಅವರ ಹೋಲಿಕೆ ಮಾಡ್ಕೊಂಡಿರೋ ಸಿದ್ದರಾಮಯ್ಯನ ಅದೊಂದು ಅಪಹಾಸ್ಯ ಅಂತ ನನ್ನ ಆಸೆ. ಅವರೆಲ್ಲಿ ಇವರೆಲ್ಲಿ ಅಧಿಕಾರಕ್ಕೋಸ್ಕರ ಸುತ್ತಾಡ್ತಾ ಇರೋ ಸಿದ್ದರಾಮಯ್ಯನವರು, ಪಾರ್ಟಿಯಿಂದ ಪಾರ್ಟಿಗೆ ಜಂಪ್ ಹೊಡಿತಾ ಇರುವಂತ ಸಿದ್ದರಾಮಯ್ಯನವರು, ಅವ್ರನ್ನ ಇವರು ಹೋಲಿಕೆ ಮಾಡ್ಕೊಳೋದು ಅರ್ಥನೇ ಇಲ್ಲ. ಅವರು ಇಡೀ ರಾಜ್ಯಕ್ಕೆ ಕೆ ಆರ್ ಎಸ್ ಅನ್ನ ಕಟ್ಟಿ ಬೆಂಗಳೂರಿಂದ ಮೈಸೂರವರೆಗೂ ನೀರಾವರಿ, ಕುಡಿಯೋ ನೀರೆಲ್ಲ ಕೊಟ್ಟರು, ವಿದ್ಯುತ್ ಶಕ್ತಿ ತಂದ್ರು, ಮೊದಲ ದೇಶದಲ್ಲೇ ಮೊದಲು ಸೋಪ್ ಫ್ಯಾಕ್ಟ್ರಿ ತಂದಂಥವ್ರು, ಕಬ್ಬಿನ ಫ್ಯಾಕ್ಟ್ರಿ ತಂದಂಥವ್ರು, ಅನೇಕ ವಿಶ್ವವಿದ್ಯಾಲಯಗಳನ್ನ ಎಜುಕೇಶನ್ಗೆ ಕೊಟ್ಟಂಥವ್ರು. ಸಾಮಾಜಿಕ ನ್ಯಾಯ ಆ ಕಾಲದಲ್ಲೇ ಸಾಮಾಜಿಕ ನ್ಯಾಯವನ್ನ ತಂದು ಎಲ್ಲ ಜಾತಿ ಸಮುದಾಯಕ್ಕೂ ಪ್ರಾಧಾನ್ಯತೆ ಕೊಡಬೇಕು ಅಂತ ಆ ಕಾಲಕ್ಕೆ ಇವರು ಸಿದ್ದರಾಮಯ್ಯ ಜಾತಿ ಜಾತಿಗಳನ್ನ ಒಡೆದಾಕಿ ಬೆಂಕಿ ಹಚ್ಚಿ ಅವ್ರ ಮನೆ ಹಾಳು ಮಾಡಿ, ಈ ಮನೆ ಹಾಳು ಮಾಡೋ ಸಿದ್ದರಾಮಯ್ಯನವರಲ್ಲಿ ಆ ಮನೆಯನ್ನ ಕಡ್ದಂತ ಆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಇಂದ ನನ್ನ ಪುಣ್ಯಕ್ಕೆ ಇವರು ನಮ್ಮ ಯತೀಂದ್ರ ಅವರು ನಮ್ಮಪ್ಪ ಮಹಾತ್ಮ ಗಾಂಧೀಜಿಗಿಂತ ದೊಡ್ಡವರು ಅಂತ ಹೇಳಿರ್ಲಿಲ್ಲ. ಪುಣ್ಯ, ಅದೊಂದು ಪುಣ್ಯ ಹೇಳುವ, ಅದನ್ನು ಹೇಳ್ಬಿಟ್ಟಿದ್ರೆ ಮುಗ್ದೋಗಿತ್ತು, ಇನ್ನೇನು ಉಳಿತಿರ್ಲಿಲ್ಲ. ಅದಕ್ಕೆ ಅದೊಂದು ಹೇಳಿಲ್ಲ. ನನಗನ್ಸುತ್ತೆ ಈ ತರ ಹೇಳಿಕೆಯನ್ನ ಕೊಟ್ಟು ಅಪಹಾಸ್ಯಕ್ಕೆ ಗುರಿ ಆಗ್ಬೇಡಿ. ಎಂ ಎಲ್ ಸಿ ಆಗಿದ್ದಾರೆ, ಅಪಹಾಸ್ಯಕ್ಕೆ ಗುರಿ ಆಗ್ಬೇಡಿ. ಕೃಷ್ಣರಾಜ ಒಡೆಯರ್ ಅವರ ಹೋಲಿಕೆ ಮಾಡ್ಕೊಂಡಿರೋ ಸಿದ್ದರಾಮಯ್ಯನ ಅದೊಂದು ಅಪಹಾಸ್ಯ ಅಂತ ನನ್ನ ಆಸೆ. ಅವರೆಲ್ಲಿ ಇವರೆಲ್ಲಿ ಅಧಿಕಾರಕ್ಕೋಸ್ಕರ ಸುತ್ತಾಡ್ತಾ ಇರೋ ಸಿದ್ದರಾಮಯ್ಯನವರು, ಪಾರ್ಟಿಯಿಂದ ಪಾರ್ಟಿಗೆ ಜಂಪ್ ಹೊಡಿತಾ ಇರುವಂತ ಸಿದ್ದರಾಮಯ್ಯನವರು, ಅವ್ರನ್ನ ಇವರು ಹೋಲಿಕೆ ಮಾಡ್ಕೊಳೋದು ಅರ್ಥನೇ ಇಲ್ಲ.
ಅವರು ಇಡೀ ರಾಜ್ಯಕ್ಕೆ ಕೆ ಆರ್ ಎಸ್ ಅನ್ನ ಕಟ್ಟಿ ಬೆಂಗಳೂರಿಂದ ಮೈಸೂರುವರೆಗೂ ನೀರಾವರಿ, ಕುಡಿಯೋ ನೀರೆಲ್ಲ ಕೊಟ್ಟರು, ವಿದ್ಯುತ್ ಶಕ್ತಿ ತಂದ್ರು, ಮೊದಲ ದೇಶದಲ್ಲೇ ಮೊದಲು. ಸೋಪ್ ಫ್ಯಾಕ್ಟ್ರಿ ತಂದಂಥವ್ರು, ಕಬ್ಬಿನ ಫ್ಯಾಕ್ಟ್ರಿ ತಂದಂಥವ್ರು, ಅನೇಕ ವಿಶ್ವವಿದ್ಯಾಲಯಗಳನ್ನ ಎಜುಕೇಶನ್ಗೆ ಕೊಟ್ಟಂಥವ್ರು. ಸಾಮಾಜಿಕ ನ್ಯಾಯ ಆ ಕಾಲದಲ್ಲೇ ಸಾಮಾಜಿಕ ನ್ಯಾಯವನ್ನ ತಂದು ಎಲ್ಲ ಜಾತಿ ಸಮುದಾಯಕ್ಕೂ ಪ್ರಾಧಾನ್ಯತೆ ಕೊಡಬೇಕು ಅಂತ ಆ ಕಾಲಕ್ಕೆ. ಇವರು ಸಿದ್ದರಾಮಯ್ಯ ಜಾತಿ ಜಾತಿಗಳನ್ನ ಒಡೆದಾಕಿ ಬೆಂಕಿ ಹಚ್ಚಿ ಅವ್ರ ಮನೆ ಹಾಳು ಮಾಡಿ, ಈ ಮನೆ ಹಾಳು ಮಾಡೋ ಸಿದ್ದರಾಮಯ್ಯನವರಲ್ಲಿ ಆ ಮನೆಯನ್ನ ಕಡ್ದಂತ ಆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಇಂದ ನನ್ನ ಪುಣ್ಯಕ್ಕೆ ಇವರು ನಮ್ಮ ಯತೀಂದ್ರ ಅವರು ನಮ್ಮಪ್ಪ ಮಹಾತ್ಮ ಗಾಂಧೀಜಿಗಿಂತ ದೊಡ್ಡವರು ಅಂತ ಹೇಳಿರ್ಲಿಲ್ಲ. ಪುಣ್ಯ, ಅದೊಂದು ಪುಣ್ಯ ಹೇಳುವಂತ ಅದನ್ನು ಹೇಳ್ಬಿಟ್ಟಿದ್ರೆ ಮುಗ್ದೋಗಿತ್ತು, ಇನ್ನೇನು ಉಳಿತಿರ್ಲಿಲ್ಲ. ಅದಕ್ಕೆ ಅದೊಂದು ಹೇಳಿಲ್ಲ. ನನಗನ್ಸುತ್ತೆ ಈ ತರ ಹೇಳಿಕೆಯನ್ನ ಕೊಟ್ಟು ಅಪಹಾಸ್ಯಕ್ಕೆ ಗುರಿಯಾಗಬೇಡಿ. ಎಂ ಎಲ್ ಸಿ ಆಗಿದ್ದಾರೆ, ಅಪಹಾಸ್ಯಕ್ಕೆ ಗುರಿಯಾಗ್ತಾರೆ. ಕೃಷ್ಣರಾಜ ಒಡೆಯರ್ ಅವರ ಹೋಲಿಕೆ ಮಾಡ್ಕೊಂಡಿರೋ ಸಿದ್ದರಾಮಯ್ಯನ ಅದೊಂದು ಅಪಹಾಸ್ಯ ಅಂತ ನನ್ನ ಅನ್ಸುತ್ತೆ. ಅವರೆಲ್ಲಿ ಇವರೆಲ್ಲಿ ಅಧಿಕಾರಕ್ಕೋಸ್ಕರ ಸುತ್ತಾಡ್ತಾ ಇರೋ ಸಿದ್ದರಾಮಯ್ಯನವರು, ಪಾರ್ಟಿಯಿಂದ ಪಾರ್ಟಿಗೆ ಜಂಪ್ ಹೊಡಿತಾ ಇರುವಂತ ಸಿದ್ದರಾಮಯ್ಯನವರು, ಅವ್ರನ್ನ ಇವರು ಹೋಲಿಕೆ ಮಾಡ್ಕೊಳೋದು ಅರ್ಥನೇ ಇಲ್ಲ. ಅವರು ಇಡೀ ರಾಜ್ಯಕ್ಕೆ ಕೆ ಆರ್ ಎಸ್ ಅನ್ನ ಕಟ್ಟಿ ಬೆಂಗಳೂರಿಂದ ಮೈಸೂರುವರೆಗೂ ನೀರಾವರಿ, ಕುಡಿಯೋ ನೀರೆಲ್ಲ ಕೊಟ್ಟರು, ವಿದ್ಯುತ್ ಶಕ್ತಿ ತಂದ್ರು, ಮೊದಲ ದೇಶದಲ್ಲೇ ಮೊದಲು. ಸೋಪ್ ಫ್ಯಾಕ್ಟ್ರಿ ತಂದಂಥವ್ರು, ಕಬ್ಬಿನ ಫ್ಯಾಕ್ಟ್ರಿ ತಂದಂಥವ್ರು, ಅನೇಕ ವಿಶ್ವವಿದ್ಯಾಲಯಗಳನ್ನ ಎಜುಕೇಶನ್ಗೆ ಕೊಟ್ಟಂಥವ್ರು. ಸಾಮಾಜಿಕ ನ್ಯಾಯ ಆ ಕಾಲದಲ್ಲೇ ಸಾಮಾಜಿಕ ನ್ಯಾಯವನ್ನ ತಂದು ಎಲ್ಲ ಜಾತಿ ಸಮುದಾಯಕ್ಕೂ ಪ್ರಾಧಾನ್ಯತೆ ಕೊಡಬೇಕು ಅಂತ ಆ ಕಾಲಕ್ಕೆ. ಇವರು ಸಿದ್ದರಾಮಯ್ಯ ಜಾತಿ ಜಾತಿಗಳನ್ನ ಒಡೆದಾಕಿ ಬೆಂಕಿ ಹಚ್ಚಿ ಅವ್ರ ಮನೆ ಹಾಳು ಮಾಡಿ, ಈ ಮನೆ ಹಾಳು ಮಾಡೋ ಸಿದ್ದರಾಮಯ್ಯನವರಲ್ಲಿ ಆ ಮನೆಯನ್ನ ಕಡ್ದಂತ ಆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಇಂದ ನನ್ನ ಪುಣ್ಯಕ್ಕೆ ಇವರು ನಮ್ಮ ಯತೀಂದ್ರ ಅವರು ನಮ್ಮಪ್ಪ ಮಹಾತ್ಮ ಗಾಂಧೀಜಿಗಿಂತ ದೊಡ್ಡವರು ಅಂತ ಹೇಳಿರ್ಲಿಲ್ಲ. ಪುಣ್ಯ, ಅದೊಂದು ಪುಣ್ಯ ಹೇಳುವಂತ ಅದನ್ನು ಹೇಳ್ಬಿಟ್ಟಿದ್ರೆ ಮುಗ್ದೋಗಿತ್ತು, ಇನ್ನೇನು ಉಳಿತಿರ್ಲಿಲ್ಲ. ಅದಕ್ಕೆ ಅದೊಂದು ಹೇಳಿಲ್ಲ. ನನಗನ್ಸುತ್ತೆ ಈ ತರ ಹೇಳಿಕೆಯನ್ನ ಕೊಟ್ಟು ಅಪಹಾಸ್ಯಕ್ಕೆ ಗುರಿಯಾಗಬೇಡಿ. ಎಂ ಎಲ್ ಸಿ ಆಗಿದ್ದಾರೆ, ಅಪಹಾಸ್ಯಕ್ಕೆ ಗುರಿಯಾಗ್ತಾರೆ. ಕೃಷ್ಣರಾಜ ಒಡೆಯರ್ ಅವರ ಹೋಲಿಕೆ ಮಾಡ್ಕೊಂಡಿರೋ ಸಿದ್ದರಾಮಯ್ಯನ ಅದೊಂದು ಅಪಹಾಸ್ಯ ಅಂತ ನನ್ನ ಅನ್ಸುತ್ತೆ. ಅವರೆಲ್ಲಿ ಇವರೆಲ್ಲಿ ಅಧಿಕಾರಕ್ಕೋಸ್ಕರ ಸುತ್ತಾಡ್ತಾ ಇರೋ ಸಿದ್ದರಾಮಯ್ಯನವರು, ಪಾರ್ಟಿಯಿಂದ ಪಾರ್ಟಿಗೆ ಜಂಪ್ ಹೊಡಿತಾ ಇರುವಂತ ಸಿದ್ದರಾಮಯ್ಯನವರು, ಅವ್ರನ್ನ ಇವರು ಹೋಲಿಕೆ ಮಾಡ್ಕೊಳೋದು ಅರ್ಥನೇ ಇಲ್ಲ. ಅವರು ಇಡೀ ರಾಜ್ಯಕ್ಕೆ ಕೆ ಆರ್ ಎಸ್ ಅನ್ನ ಕಟ್ಟಿ ಬೆಂಗಳೂರಿಂದ ಮೈಸೂರುವರೆಗೂ ನೀರಾವರಿ, ಕುಡಿಯೋ ನೀರೆಲ್ಲ ಕೊಟ್ಟರು, ವಿದ್ಯುತ್ ಶಕ್ತಿ ತಂದ್ರು, ಮೊದಲ ದೇಶದಲ್ಲೇ ಮೊದಲು. ಸೋಪ್ ಫ್ಯಾಕ್ಟ್ರಿ ತಂದಂಥವ್ರು, ಕಬ್ಬಿನ ಫ್ಯಾಕ್ಟ್ರಿ ತಂದಂಥವ್ರು, ಅನೇಕ ವಿಶ್ವವಿದ್ಯಾಲಯಗಳನ್ನ ಎಜುಕೇಶನ್ಗೆ ಕೊಟ್ಟಂಥವ್ರು. ಸಾಮಾಜಿಕ ನ್ಯಾಯ ಆ ಕಾಲದಲ್ಲೇ ಸಾಮಾಜಿಕ ನ್ಯಾಯವನ್ನ ತಂದು ಎಲ್ಲ ಜಾತಿ ಸಮುದಾಯಕ್ಕೂ ಪ್ರಾಧಾನ್ಯತೆ ಕೊಡಬೇಕು ಅಂತ ಆ ಕಾಲಕ್ಕೆ. ಇವರು ಸಿದ್ದರಾಮಯ್ಯ ಜಾತಿ ಜಾತಿಗಳನ್ನ ಒಡೆದಾಕಿ ಬೆಂಕಿ ಹಚ್ಚಿ ಅವ್ರ ಮನೆ ಹಾಳು ಮಾಡಿ, ಈ ಮನೆ ಹಾಳು ಮಾಡೋ ಸಿದ್ದರಾಮಯ್ಯನವರಲ್ಲಿ ಆ ಮನೆಯನ್ನ ಕಡ್ದಂತ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಇಂದ ನನ್ನ ಪುಣ್ಯಕ್ಕೆ ಇವರು ನಮ್ಮ ಯತೀಂದ್ರ ಅವರು ನಮ್ಮಪ್ಪ ಮಹಾತ್ಮ ಗಾಂಧೀಜಿಗಿಂತ ದೊಡ್ಡವರು ಅಂತ ಹೇಳಿಲ್ಲ. ಪುಣ್ಯ, ಅದೊಂದು ಪುಣ್ಯ ಹೇಳುವ, ಅದನ್ನು ಹೇಳ್ಬಿಟ್ಟಿದ್ರೆ ಮುಗ್ದೋಗಿತ್ತು, ಇನ್ನೇನು ಉಳಿತಿರ್ಲಿಲ್ಲ. ಅದಕ್ಕೆ ಅದೊಂದು ಹೇಳಿಲ್ಲ. ನನಗನ್ಸುತ್ತೆ ಈ ತರ ಹೇಳಿಕೆಯನ್ನ ಕೊಟ್ಟು ಅಪಹಾಸ್ಯಕ್ಕೆ ಗುರಿ ಆಗ್ಬೇಡಿ. ಎಂ ಎಲ್ ಸಿ ಆಗಿದ್ದಾರೆ, ಅಪಹಾಸ್ಯಕ್ಕೆ ಗುರಿ ಆಗ್ಬೇಡಿ. ಕೃಷ್ಣರಾಜ ಒಡೆಯರ್ ಅವರ ಹೋಲಿಕೆ ಮಾಡ್ಕೊಂಡಿರೋ ಸಿದ್ದರಾಮಯ್ಯನ ಅದೊಂದು ಅಪಹಾಸ್ಯ ಅಂತ ನನ್ನ ಅನ್ಸುತ್ತೆ. ಅವರೆಲ್ಲಿ ಇವರೆಲ್ಲಿ ಅಧಿಕಾರಕ್ಕೋಸ್ಕರ ಸುತ್ತಾಡ್ತಾ ಇರೋ ಸಿದ್ದರಾಮಯ್ಯನವರು, ಪಾರ್ಟಿಯಿಂದ ಪಾರ್ಟಿಗೆ ಜಂಪ್ ಹೊಡಿತಾ ಇರುವಂತ ಸಿದ್ದರಾಮಯ್ಯನವರು, ಅವ್ರನ್ನ ಇವರು ಹೋಲಿಕೆ ಮಾಡ್ಕೊಳೋದು ಅರ್ಥನೇ ಇಲ್ಲ. ಅವರು ಇಡೀ ರಾಜ್ಯಕ್ಕೆ ಕೆ ಆರ್ ಎಸ್ ಅನ್ನ ಕಟ್ಟಿ ಬೆಂಗಳೂರಿಂದ ಮೈಸೂರವರೆಗೂ ನೀರಾವರಿ, ಕುಡಿಯೋ ನೀರೆಲ್ಲ ಕೊಟ್ಟರು, ವಿದ್ಯುತ್ ಶಕ್ತಿ ತಂದ್ರು, ಮೊದಲ ದೇಶದಲ್ಲೇ ಮೊದಲು ಸೋಪ್ ಫ್ಯಾಕ್ಟ್ರಿ ತಂದಂಥವ್ರು, ಕಬ್ಬಿನ ಫ್ಯಾಕ್ಟ್ರಿ ತಂದಂಥವ್ರು, ಅನೇಕ ವಿಶ್ವವಿದ್ಯಾಲಯಗಳನ್ನ ಎಜುಕೇಶನ್ಗೆ ಕೊಟ್ಟಂಥವ್ರು. ಸಾಮಾಜಿಕ ನ್ಯಾಯ ಆ ಕಾಲದಲ್ಲೇ ಸಾಮಾಜಿಕ ನ್ಯಾಯವನ್ನ ತಂದು ಎಲ್ಲ ಜಾತಿ ಸಮುದಾಯಕ್ಕೂ ಪ್ರಾಧಾನ್ಯತೆ ಕೊಡಬೇಕು ಅಂತ ಆ ಕಾಲಕ್ಕೆ ಇವರು ಸಿದ್ದರಾಮಯ್ಯ ಜಾತಿ ಜಾತಿಗಳನ್ನ ಒಡೆದಾಕಿ ಬೆಂಕಿ ಹಚ್ಚಿ ಅವ್ರ ಮನೆ ಹಾಳು ಮಾಡಿ, ಈ ಮನೆ ಹಾಳು ಮಾಡೋ ಸಿದ್ದರಾಮಯ್ಯನವರಲ್ಲಿ ಆ ಮನೆಯನ್ನ ಕಡ್ದಂತ ಆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಇಂದ ನನ್ನ ಪುಣ್ಯಕ್ಕೆ ಇವರು ನಮ್ಮ ಯತೀಂದ್ರ ಅವರು ನಮ್ಮಪ್ಪ ಮಹಾತ್ಮ ಗಾಂಧೀಜಿಗಿಂತ ದೊಡ್ಡವರು ಅಂತ ಹೇಳಿಲ್ಲ. ಪುಣ್ಯ, ಅದೊಂದು ಪುಣ್ಯ ಹೇಳುವ, ಅದನ್ನು ಹೇಳ್ಬಿಟ್ಟಿದ್ರೆ ಮುಗ್ದೋಗಿತ್ತು, ಇನ್ನೇನು ಉಳಿತಿರ್ಲಿಲ್ಲ. ಅದಕ್ಕೆ ಅದೊಂದು ಹೇಳಿಲ್ಲ. ನನಗನ್ಸುತ್ತೆ ಈ ತರ ಹೇಳಿಕೆಯನ್ನ ಕೊಟ್ಟು ಅಪಹಾಸ್ಯಕ್ಕೆ ಗುರಿ ಆಗ್ಬೇಡಿ.